ಹಾಯ್ ಎಲ್ರಿಗೂ, ಇವತ್ತು ಸಂಡೇ ವ್ಲಾಗನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಿನ್ನೆ ನಾನು ಏನೆಲ್ಲ ಮಾಡಿದೆ ಅಂತ ತೋರಿಸುವ ಅಂತ ಇತ್ತು. ಅಡುಗೆ ಮಾಡೋದನ್ನು ತೋರಿಸುವ ಬದಲು ಅಂದರೆ ಮಧ್ಯಾಹ್ನ ತನಕ ನಾನು ಏನೆಲ್ಲ ಕೆಲಸ ಮಾಡಿದೆ ಅಂತ ಅದನ್ನು ತೋರಿಸ್ತಾ ಇದ್ದೇನೆ. ಇವತ್ತು ಇವಳು ಚೆನ್ನಾಗಿ ಊಟ ಕೂಡ ಮಾಡ್ತಾ ಇದ್ದಾಳೆ. ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ನಲ್ಲಿ ಸಂಡೇ ವ್ಲಾಗನ್ನು ನೋಡ್ತಾ ಇದ್ದೀರಾ ನೀವು. ನಾನಿವತ್ತು ಇಲ್ಲಿ ಮೆಂತ್ಯ ಸೊಪ್ಪಿನ ಒಂದು ಪಲ್ಯವನ್ನು ಮಾಡುವ ಅಂತ. ನಮ್ಮಲ್ಲಿ ಶನಿವಾರ ಆಯ್ತಂದರೆ ಈ ಮೆಂತ್ಯ ಸೊಪ್ಪು ಇವರು ತಂದೆ ತರ್ತಾರೆ. ಅದನ್ನು ಬೆಳಿಗ್ಗೆನೆ ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೇನೆ. ಅದ್ರ ಜೊತೆ ಹಾಕಲಿಕ್ಕೆ ಅಂದರೆ ಅದರೊಟ್ಟಿಗೆ ಹಾಕಲಿಕ್ಕೆ ನಾನು ಟೊಮೆಟೊ ಹಾಗೆ ಕ್ಯಾಪ್ಸಿಕಮನ್ನು ಕೂಡ ತಗೊಂಡಿದ್ದೇನೆ. ಅಂದರೆ ಸೊಪ್ಪು ಪಲ್ಯ ಆಗಿರೋದ್ರಿಂದ ಕಡಿಮೆ ಆಗ್ತದಲ್ಲ, ಆಗ ಇದನ್ನೆಲ್ಲ ಹಾಕಿದರೆ ಜಾಸ್ತಿ ಆಗ್ತದೆ. ಅದಾದ ನಂತರ ನಾನು ಈ ನೀರುಳ್ಳಿಯನ್ನು ಕೂಡ ಸಿಪ್ಪೆ ತೆಗೆದು ತಂದಿಟ್ಕೊಂಡಿದ್ದೇನೆ. ಒಂದು ಎಂಟರಿಂದ ಹತ್ತು ಈರುಳ್ಳಿ ಇದೆ, ಸಣ್ಣದಾಗಿರೋದ್ರಿಂದ ತುಂಬ ಹಾಕ್ತಾ ಇದ್ದೇನೆ. ಮತ್ತು ದೊಡ್ಡ ನೀರುಳ್ಳಿ ಆದರೂ ನೀವೊಂದು ನಾಲ್ಕೆಲ್ಲ ಹಾಕ್ಕೊಳ್ಬೋದು. ಸೊಪ್ಪು ಪಲ್ಯ ಎಲ್ಲ ಸ್ವಲ್ಪ ಆಗೋದು, ಅದಕ್ಕೆ ನಾವು ಈ ರೀತಿ ಎಲ್ಲ ಹಾಕಿ ಮಾಡಿದಾಗ ಜಾಸ್ತಿ ಕ್ವಾಂಟಿಟಿ ಆಗ್ತದೆ. ಈಗ ನಾನು ನೋಡಿ ಕ್ಯಾಪ್ಸಿಕಮ್ಮನ್ನು ಕಟ್ ಮಾಡ್ತಾ ಇದ್ದೇನೆ. ತುಂಬ ಚಿಕ್ಕದಾಗಿ ಏನು ಕಟ್ ಮಾಡುವ ಅವಶ್ಯಕತೆ ಇಲ್ಲ, ಅಂದರೆ ಚೆನ್ನಾಗಿ ಬೇಯಿಸ್ತೇವಲ್ಲ ನಾವು, ಹಾಗಾಗಿ ತುಂಬ ಸಣ್ಣದಾಗಿ ಏನು ಕಟ್ ಮಾಡ್ತಾ ಇಲ್ಲ ನಾನಿಲ್ಲಿ. ನೀವು ಈ ಕ್ಯಾಪ್ಸಿಕಮ್ಮು ಮತ್ತು ಸೊಪ್ಪನ್ನು ಒಗ್ಗರಣೆ ಹಾಕಿ ಒಂದು ಅರ್ಧ ಬೆಂದಾಗ ನಾವು ತೆಗೆದು ತಿನ್ನಬೇಕು. ರಕ್ತಹೀನತೆಗೆಲ್ಲ ಇದು ತುಂಬ ಒಳ್ಳೆಯದು. ಈ ಮೆಂತ್ಯ ಸೊಪ್ಪೆಲ್ಲ ತುಂಬ ತುಂಬ ಒಳ್ಳೆಯದು, ಇದು ಮೆಡಿಸಿನ್ ಆಗಿ ಕೆಲಸ ಮಾಡ್ತದೆ. ಈಗ ನಾನು ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಆಯಿತು, ಹಾಗೆ ಟೊಮೆಟೊವನ್ನು ಕೂಡ ಕಟ್ ಮಾಡಿದೆ. ಇಲ್ಲಿ ನಾನೀಗ ಮೆಂತ್ಯ ಸೊಪ್ಪನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ ನಾನೊಂದು ಹಸಿಮೆಣಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಖಾರಕ್ಕೆ. ಖಾರ ನೀವು ಇಷ್ಟ ಜಾಸ್ತಿ ತಿನ್ನುವವರಾದರೆ ಜಾಸ್ತಿ ಸೇರಿಸ್ಕೊಳ್ಬೋದು. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡಿದ್ದೇನೆ. ಒಂದು ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಮುಕ್ಕಾಲು ಚಮಚ ಸಾಸಿವೆ ಹಾಗೆ ಒಂದು ಚಮಚ ಉದ್ದಿನ ಬೇಳೆಯನ್ನು ಸೇರಿಸ್ತಾ ಇದ್ದೇನೆ. ಇದು ಸ್ವಲ್ಪ ಸಿಡಿತಾ ಇದ್ದಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಸಿಡ್ದಾದ ನಂತರ ಇದಕ್ಕೆ ನಾವೇನು ಈರುಳ್ಳಿ ಕಟ್ ಮಾಡಿಟ್ಟಿದ್ದೇವಲ್ಲ ಅದನ್ನು ಹಾಕ್ಕೊಳ್ಬೇಕು. ಈ ಪಲ್ಯದ ರೆಸಿಪಿಯನ್ನು ನಾನು ಒಂದು ಸತಿ ಹಾಕಿ ಮಾಡಿ ಹಾಕಿದ್ದೇನೆ, ಇವತ್ತು ಕೂಡ ಅದೇ ರೀತಿಯೇ ಮಾಡ್ತಾ ಇರೋದು. ಈಗ ನೋಡಿ ಹಸಿಮೆಣಸು ಹಾಕ್ಕೊಂಡಾಯಿತು, ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡಾಯಿತು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಸ್ವಲ್ಪ ಫ್ರೈ ಆದರೆ ಸಾಕು. ಅದಾದ ನಂತರ ಕಟ್ ಮಾಡಿಟ್ಟ ಕ್ಯಾಪ್ಸಿಕಮನ್ನು ಹಾಗೆ ಟೊಮೆಟೊ ಹಣ್ಣನ್ನು ಕೂಡ ಸೇರಿಸ್ಕೊಳ್ಬೇಕು. ಇದು ತುಂಬ ಫ್ರೈ ಏನು ಮಾಡೋದು ಬೇಡ, ತುಂಬ ಚೆನ್ನಾಗಿ ಬೆಂದು ನಾವು ಬೇಯಿಸುವ ಕಾರಣ ತುಂಬ ಫ್ರೈ ಮಾಡುವ ಅವಶ್ಯಕತೆ ಇಲ್ಲ ಇಲ್ಲಿ. ಈಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಆದ ನಂತರ ಇದನ್ನು ನಾನೀಗ ಸೊಪ್ಪು ಏನಿದೆ ಅದನ್ನು ಹಾಕ್ಕೊಳ್ಬೇಕು. ಅದರ ಮೊದಲೇ ನಾನು ಇಲ್ಲಿ ಸ್ವಲ್ಪ ಉಪ್ಪನ್ನು ಇಲ್ಲಿ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೇನೆ. ಅಂದರೆ ಸೊಪ್ಪು ಹಾಕಿದಾಗ ಬೇಗ ನೀರನ್ನು ಅದೇ ಬಿಟ್ಕೊಳ್ತದೆ. ಸೊಪ್ಪು ಹಾಕಿ ಆದ ನಂತರ ನಮಗೆ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೆ ಮೊದಲೇ ನಾನು ಉಪ್ಪನ್ನು ಹಾಕ್ಕೊಂಡದ್ದು. ಒಂದು ಚಮಚದಷ್ಟು ಉಪ್ಪು ಮೊದಲಿಗೆ ಹಾಕ್ಕೊಂಡಿದ್ದೇನೆ, ಅದಾದ ನಂತರ ನೋಡ್ಕೊಂಡು ಮತ್ತೆ ಹಾಕ್ಕೊಳ್ಳುವ ಅಂತ. ಈಗ ಸೊಪ್ಪೆಲ್ಲ ಹಾಕಿ ಆದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ, ಆದರೆ ಇನ್ನು ನೀವು ಚೆನ್ನಾಗಿ ಬೇಯಿಸಬೇಕು ಅಂತ ಇದ್ದರೆ ಸ್ವಲ್ಪ ನೀರನ್ನು ಬೇಕಂದರೆ ಸೇರಿಸ್ಕೊಳ್ಬೋದು. ದಪ್ಪ ದಳದ ಪಾತ್ರೆ ಆದರೆ ನೀರು ಹಾಕುವ ಅವಶ್ಯಕತೆಯೇ ಇಲ್ಲ, ಅದಲ್ಲೇ ನೀರು ಬಿಡ್ತದೆ, ಅದೇ ಸಾಕಾಗ್ತದೆ ನಮಗೆ. ಇದನ್ನು ಈಗ ಮುಚ್ಚಿಟ್ಟು ಇದು ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾನೇನು ಮಾಡ್ತೇನೆ, ಅನ್ನ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಇವತ್ತು ಅಕ್ಕಿ ಡಬ್ಬದಲ್ಲಿ ಸ್ವಲ್ಪ ಖಾಲಿಯಾಗಿದೆ ನೋಡಿ. ನಾನಿದು ಗ್ರಾಮರಾಜ್ಯ ಅಂತ ಮಠದ ಅಕ್ಕಿಯನ್ನು ಇಲ್ಲಿ ತರಿಸಿದ್ದು. ತುಂಬ ಚೆನ್ನಾಗಿರ್ತದೆ ಈ ಅಕ್ಕಿ, ಕೆಂಪಾಗಿರ್ತದೆ. ನಾನು ಕೆಂಪಕ್ಕಿ ಅನ್ನ ಅಂತ ಹೇಳ್ತೇನಲ್ಲ, ಈ ಅಕ್ಕಿಯಲ್ಲೇ ನಾನು ಜಾಸ್ತಿಯಾಗಿ ಮಾಡೋದು. ಇದೇ ರೀತಿ ಬೇರೆ ಕಂಪನಿಯವರದ್ದು ಸಹ ಚೆನ್ನಾಗಿ ಬರ್ತದೆ ಕೆಲವೆಲ್ಲ ಅಕ್ಕಿಗಳು. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಕ್ಕಿ. ಬೇಗ ಕೂಡ ಬೇಯ್ತದೆ, ತುಂಬ ಟೇ ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಮತ್ತು ಎಷ್ಟು ಫೈಬರ್ ಸಿಗ್ತದೆ ನಿಮಗೆ ಇದರಲ್ಲಿ ಅಂದರೆ ತುಂಬ ಒಳ್ಳೆಯದು ನಮಗೆ. ಇದನ್ನು ಈಗ ನಾನು ಈ ಡಬ್ಬಕ್ಕೆ ಹಾಕ್ತಾ ಇದ್ದೇನೆ. ನಿಮ್ಮಲ್ಲಿ ಯಾವ ಅಕ್ಕಿಯ ಅನ್ನವನ್ನು ಮಾಡ್ತೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಅಕ್ಕಿ ಇತ್ತು, ಹಾಗೆ ಈ ಬ್ಯಾಗನ್ನು ಓಪನ್ ಮಾಡಿ ನಾನಿಲ್ಲಿ ಹಾಕ್ತಾ ಇರೋದು. ಈ ಅಕ್ಕಿಯನ್ನು ಹಾಕಿದ ನಂತರ ನಾನು ಕುಕ್ಕರಲ್ಲಿ ಈ ಅನ್ನವನ್ನು ಮಾಡೋದು. ಈ ಅನ್ನವನ್ನು ಕೂಡ ನಾನು ಒಂದು ಸತಿ ಮಾಡಿ ತೋರಿಸಿದ್ದೇನೆ, ಯಾವ ರೀತಿ ಕುಕ್ಕರಲ್ಲಿ ನಾವು ಆರಾಮಾಗಿ ಅನ್ನ ಮಾಡ್ಬೋದು ಅಂತ. ಈಗ ನೋಡಿ, ನಾನು ಈ ಕುರ್ತೆಯಲ್ಲಿ ಒಂದು ಸ್ವಲ್ಪ ಅನ್ನ ಮಾಡಲಿಕ್ಕೆ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ನಮ್ಮಲ್ಲಿ ಇವತ್ತು ಸ್ವಲ್ಪ ಅನ್ನ ಸಾಕಾಗ್ತದೆ, ಹಾಗಾಗಿ ನಾನೊಂದು ಎರಡು ಎರಡು ಮುಕ್ಕಾಲಷ್ಟು ಅಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿಯನ್ನು ಮಾತ್ರ ನಾನಿಲ್ಲಿ ಅನ್ನ ಮಾಡ್ತಾ ಇರೋದು. ಇದನ್ನು ಚೆನ್ನಾಗಿ ಒಂದು ಎರಡು ಸತಿ ತೊಳ್ಕೊಳ್ಬೇಕು. ತುಂಬ ಏನು ತೊಳೆಯೋದು ಬೇಡ, ಎರಡು ಎರಡು ಸತಿ ನಾನಿಲ್ಲಿ ತೊಳಿತಾ ಇರೋದಷ್ಟೇ. ಚೆನ್ನಾಗಿ ತೊಳೆದಾದ ನಂತರ ಇದನ್ನು ನಾವು ಬೇಯಲಿಕ್ಕೆ ಬಿಡಬೇಕು. ಅಷ್ಟರಲ್ಲಿ ಪಲ್ಯ ಕೂಡ ಆಗ್ತದೆ. ಈ ನಾನು ಸಣ್ಣ ಕುಕ್ಕರ್ ತಗೊಂಡಿರೋದ್ರಿಂದ ತುಂಬ ಬೇಗ ಆಗ್ತದೆ ಈ ಅನ್ನ. ನಾನಿವತ್ತು ಎರಡೆರಡು ಸತಿ ನೀರು ಹಾಕಿ ಎಲ್ಲ ತೋರಿಸ್ತಾ ಇಲ್ಲ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೇನೆ. ಅನ್ನ ಕೂಡ ನೋಡಿ, ಇದೀಗ ಇಷ್ಟು ಫ್ರೈ ಆಗಿದೆ, ಅಂದರೆ ನೀರು ಪಸೆ ಈಗ ಇಲ್ಲ ನೋಡಿ, ಎಲ್ಲ ಆರಿದೆ. ಇದು ಇಷ್ಟು ಆದರೂ ಸಾಕಾಗ್ತದೆ ನಮಗೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದರೆ, ಅಂದರೆ ಫ್ರೈ ರೀತಿ ಅದು ಬೆಂದರೆ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಇದನ್ನು ಇನ್ನೊಂದು ಸಣ್ಣ ಸ್ಟ ಗ್ಯಾಸ್ ಇದರಲ್ಲಿ ಇಟ್ಕೊಂಡು ಬೇಯಿಸ್ತಾ ಇದ್ದೇನೆ. ಈಚೆ ಕಡೆ ನಾನು ಈ ಅಕ್ಕಿಯನ್ನು ಇಡ್ತಾ ಇದ್ದೇನೆ, ಅಂದರೆ ಅನ್ನ ಮಾಡಲಿಕ್ಕೆ. ಈಗ ಇದಕ್ಕೆ ನೀರು ನಾನು ಈ ಪಾಟೆಯಲ್ಲಿ ಒಂದು ನಾಲ್ಕು ಪಾಟೆಯಷ್ಟು ನೀರನ್ನು ಹಾಕ್ತೇನೆ. ಅಂದರೆ ಏನಂದರೆ ನಾನಿಲ್ಲಿ ನೀರು ಹಾಕಿದ್ದು ಇಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಈ ಪಾಟೆಯಲ್ಲಿ ನಾನು ನಾಲ್ಕು ಪಾಟೆಯಷ್ಟು ನೀರು ಹಾಕ್ಕೊಂಡೆ. ಅಂದರೆ ಇದರಲ್ಲಿ ಒಂದು ಎರಡು ಗ್ಲಾಸ್ ನೀರು ಹಿಡಿತದೆ. ಟೋಟಲಾಗಿ ಒಂದು ಎಂಟು ಗ್ಲಾಸಷ್ಟು ನೀರನ್ನು ಇಲ್ಲಿ ಹಾಕಿದ್ದೇನೆ. ಇದನ್ನು ಇನ್ನು ಮುಚ್ಚಿಟ್ಟು ನಾವು ಒಂದು ಐದರಿಂದ ಆರು ವಿಶಿಲ್ ತನಕ ನಾವು ಇದನ್ನು ಬೇಯಿಸ್ಕೊಳ್ಬೇಕು ಮೊದಲಿಗೆ. ಅದಾದ ನಂತರ ನಾನು ಏನು ಮಾಡೋದು ಅಂತ ಹೇಳ್ತೇನೆ. ಒಂದು ಐದರಿಂದ ಆರು ವಿಶಿಲ್ ಬಂದಾದ ನಂತರ ಇದನ್ನು ನಾನು ಹಾಗೆಯೇ ಆಫ್ ಮಾಡಿಡ್ತೇನೆ. ಅದನ್ನು ಮತ್ತೆ ಹೇಳ್ತೇನೆ ನೋಡಿ. ಇಲ್ಲಿಗ ಪಲ್ಯ ಇಷ್ಟು ಸ್ವಲ್ಪ ನೀರು ಹಾಕಿ ವಾಪಸ್ ನಾನು ಬೇಯಿಸ್ತಾ ಇರೋದು. ಇದಾಗ್ತಾ ಬಂತೀಗ. ಇನ್ನು ಇದಕ್ಕೆ ನಾವು ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ಕೊಳ್ಬೇಕು, ಟೇಸ್ಟ್ ತುಂಬ ಚೆನ್ನಾಗಿರ್ತದೆ ಅದು ಕೂಡ. ಮತ್ತು ನಾನು ಬೆಲ್ಲ ಕೂಡ ಹಾಕ್ಕೊಳ್ತೇನೆ. ಮೆಂತ್ಯ ಸೊಪ್ಪು ಕಹಿ ಬರ್ತದಲ್ಲ, ಹಾಗಾಗಿ ನಾವು ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೇಕು. ನಾನೀಗ ಕಾಯಿ ತುರಿ ತೆಗೆದಿದ್ದೇನೆ ನೋಡಿ. ಅರ್ಧ ಗಡಿಯಲ್ಲಿ ಕಾಲಂಶದಷ್ಟು ಕಾಯಿಯನ್ನು ತಕ್ಕೊಂಡಿದ್ದೇನೆ. ಕಪ್ಪ ಅಳತೆಯಲ್ಲಿ ಹೇಳಬೇಕಂದ್ರೆ ಒಂದು ಕಾಲು ಕಪ್ಪಷ್ಟು ಕಾಯಿಯನ್ನು ಇಲ್ಲಿ ತಕ್ಕೊಂಡಿದ್ದೇನೆ. ಈ ಕಾಯಿಯನ್ನು ಈಗ ನಾವು ಈ ಪಲ್ಯಕ್ಕೆ ಸೇರಿಸ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟೊಂದು ಎರಡರಿಂದ ಮೂರು ತುಂಡು ನಾನು ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೇಕು. ಅಂದರೆ ಇದು ಕಹಿ ಕಹಿ ಬರ್ತದೆ ಇಲ್ಲಾಂದರೆ. ಈಗ ನಾವು ತೆಂಗಿನಕಾಯಿ ತುರಿ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮಗೆ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗಿ ಆಗ್ತದೆ. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಈ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ. ಈಗ ನೋಡಿ ಇಲ್ಲಿ ಅನ್ನ ವಿಸಿಲ್ ಬರ್ತಾ ಉಂಟು. ಒಂದು ಐದರಿಂದ ಆರು ವಿಸಿಲ್ ನಾನು ಬರೆಸಿ ಆದ ನಂತರ ಗ್ಯಾಸನ್ನು ಆಫ್ ಮಾಡ್ತೇನೆ. ನೀವು ಮನೆಯಲ್ಲಿ ಯಾವ ಅಕ್ಕಿಯಲ್ಲಿ ಅನ್ನ ಮಾಡೋದು ಅಂತ ನನಗೆ ಹೇಳ್ತೀರಿ ಅಂತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಒಂದು ಐದರಿಂದ ಆರು ವಿಸಿಲ್ ಆದ ನಂತರ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಗ್ಯಾಸನ್ನು ಆಫ್ ಮಾಡಿದೆ. ಇನ್ನೊಂದೊಂದು ಹತ್ತು ನಿಮಿಷ ಹಾಗೇ ಬಿಡ್ತೇನೆ. ಅಷ್ಟರಲ್ಲಿ ಏನು ಮಾಡುವ ಅಂದರೆ ಕಚಂಬರ್ ಮಾಡುವ ಅಂತ ಇತ್ತು. ಮುಳ್ಳು ಸೌತೆ ಕೂಡ ಇತ್ತು. ಬರೀ ಪಲ್ಯ ಮಾತ್ರ ಆಗ್ತದೆ, ಸಾರೇನು ಮಾಡಲಿಲ್ಲ ಅಂತೇಳಿ ಕಚಂಬರ್ ಮಾಡುವ ಅಂತ ಇತ್ತು. ಹಾಗೆ ಮುಳ್ಳು ಸೌತೆಯನ್ನು ಕ್ಲೀನಾಗಿ ತೊಳೆದು ಸಿಪ್ ಅದರದ್ದು ಸಿಪ್ಪೆ ಏನು ದಪ್ಪ ಇರಲಿಲ್ಲ, ಹಾಗೆ ಸಿಪ್ಪೆ ಎಲ್ಲ ತೆಗಿಲಿಲ್ಲ, ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೂ ಕೂಡ ನಾನೊಂದು ಮೂರು ಈರುಳ್ಳಿಯನ್ನು ತಕ್ಕೊಂಡಿದ್ದೇನೆ. ಇಲ್ಲಿ ನಾನು ಏನು ಮಾಡಿದೆ, ಮುಳ್ಳು ಸೌತೆ ಒಂದು ಅರ್ಧ ಭಾಗ ಹಾಗೇ ಬಿಟ್ಟೆ. ಮಗಳು ಬಂದೇ ಬರ್ತಾಳೆ ತಕ್ಕೊಳ್ಳಿಕ್ಕೆ ಅಂತ ಗೊತ್ತಾದರೆ, ಅವಳಿಗೆ ಇಷ್ಟ ಮುಳ್ಳು ಸೌತೆ, ಟೊಮೆಟೊ ಎಲ್ಲ ಕಟ್ ಮಾಡುವಾಗ ಅವಳು ಬಂದರೆ ತಕ್ ತಿನ್ನಲಿಕ್ಕೆ ತಕ್ಕೊಳ್ತಾಳೆ. ಹೆಚ್ಚಿನ ಮಕ್ಕಳು ಅದೇ ರೀತಿ ಮಾಡ್ತಾರೆ. ಹಾಗೆ ಒಂದು ಅರ್ಧ ನಾನು ಹಾಗೇ ಬಿಟ್ಟಾದ ನಂತರ ನೋಡಿ ಬಂದ್ಲವಳು, ಈರುಳ್ಳಿ ಕಟ್ ಮಾಡಿ ಆಯಿತು. ಅಷ್ಟೊತ್ತಿಗೆ ಬಂದಳು ನೋಡಿ, ಕೊಡು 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 ಅಂತ ಕೇಳ್ತಾ ಇದ್ಲು. ಆಯ್ತು, ಇದು ನಿನಗೇನೆ ಇಟ್ಟದು ಅಂತೇಳಿ ಮತ್ತೆ ನಾನು ಕೊಟ್ಟೆ, ಅವಳು ತಕ್ಕೊಂಡು ಹೋದ್ಲು. ನಾನಿಲ್ಲಿ ಟೊಮೆಟೊ ಹಣ್ಣನ್ನು ಕೂಡ ನಂತರ ಕಟ್ ಮಾಡಿಕೊಂಡೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಟ್ಕೊಂಡಿದ್ದೇನೆ. ಇದರೊಟ್ಟಿಗೆ ನಾನೇನು ಇವತ್ತು ಮೊಸರು ಹಾಕ್ತಾ ಇಲ್ಲ, ಲಿಂಬೆ ಹಣ್ಣಿನ ರಸವನ್ನು ಹಿಂಡಿ ಈ ಕಚಂಬರನ್ನು ಮಾಡಿದ್ದೇನೆ. ತುಂಬ ಚೆನ್ನಾಗಾಗ್ತದೆ ಅದು, ಹಾಗೆಯೇ ತಿನ್ನಲಿಕ್ಕೆ ಕೂಡ ಖುಷಿಯಾಗ್ತದೆ. ಖಾರಕ್ಕೆ ನಾನಿಲ್ಲಿ ಅದಕ್ಕೆ ಹಸಿಮೆಣಸನ್ನು ಹಾಕಲೇ ಇಲ್ಲ ನೋಡಿ. ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಅದನ್ನು ಬಿಟ್ಟಿದ್ದೆ. ಗ್ಯಾಸ್ ಆನ್ ಮಾಡ್ಕೊಂಡು ಈಗ ಒಂದು ಎರಡರಿಂದ ಮೂರು ವಿಶಿಲನ್ನು ಮಾಡ್ಕೊಳ್ಬೇಕು. ಇಲ್ಲಿ ನಾನು ಎಲ್ಲ ತರಕಾರಿ ಕಟ್ ಮಾಡಿ ಆಗಿತ್ತಲ್ಲ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಆದ ನಂತರ ಒಂದು ಲಿಂಬೆ ಹಣ್ಣಿನ ರಸವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಿಮಗೆ ತುಂಬ ಹುಳಿ ಬೇಡ ಅಂತ ಇದ್ದರೆ ನೀವು ಒಂದು ಅರ್ಧ ಲಿಂಬೆ ಹಣ್ಣಿನ ರಸ ಹಾಕಿದರೂ ಸಾಕಾಗ್ತದೆ. ಸಣ್ಣ ಲಿಂಬೆ ಹಣ್ಣಾದರೆ ಒಂದನ್ನು ಹಾಕ್ಕೊಳ್ಬೋದು. ಇದೀಗ ನೋಡಿ ಒಂದೆರಡು ವಿಶಿಲ್ ಬಂತು. ಇದಾದ ನಂತರ ನಾನು ಇದನ್ನು ಹಾಗೇ ಆಫ್ ಮಾಡಿ ಇಟ್ಬಿಡ್ತೇನೆ. ಮತ್ತು ನಿಮಗೆ ಅನ್ನ ಹೇಗೆ ಬೆಂದಿದೆ ಅಂತ ಕೂಡ ತೋರಿಸ್ತೇನೆ.
ಇಲ್ಲಿ ನಾನೀಗ ಕಚಂಬರಿಗೆ ಲಿಂಬೆಹಣ್ಣನ್ನು ಕಟ್ ಮಾಡಿ ಅದರ ಬೀಜ ಎಲ್ಲ ತೆಗೆದಿಟ್ಟಿದ್ದೆ, ಆ ರಸವನ್ನು ಇಲ್ಲಿ ಹಿಂಡುತ್ತಾ ಇದ್ದೇನೆ. ಸಿಂಪಲ್ಲಾಗಿ ನಾನು ಸಂಡೆಯ ಊಟವನ್ನು ಇವತ್ತು ಮಾಡಿದ್ದು, ಅಂದರೆ ಪ್ರಿಪ್ರೇಷನ್ ಮಾಡಿದ್ದು ಸಾಕು ಅಂತ. ಸಾಂಬಾರು ಸಾರು ಏನು ಮಾಡಲಿಲ್ಲ, ಒಂದು ಪಲ್ಯ ಹಾಗೆ ಒಂದು ಕಚ್ಚಂಬರು. ಖಾರ ಬೇಕಂದರೆ ಏನು ಮಾಡಬೇಕು ಅಂತ ಮತ್ತೆ ಹೇಳ್ತೇನೆ ನಿಮಗೆ. ಕೆಲವರು ಆ ರೀತಿ ಹಸಿಮೆಣಸನ್ನು ಕೂಡ ಯೂಸ್ ಮಾಡ್ಕೊಳ್ತಾರೆ ನೋಡಿ. ಲಿಂಬೆಹಣ್ಣು ರಸ ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೇನೆ. ನಾನು ಇದಕ್ಕೆ ಹಸಿಮೆಣಸು ಹಾಕಲೇ ಇಲ್ಲ, ಮಗಳು ಹಾಗೆಯೇ ತಿಂತಾಳೆ ಅಂತ ಹೇಳ್ಕೊಂಡು ಹಸಿಮೆಣಸು ಹಾಕಲಿಲ್ಲ. ಮತ್ತು ಹಸಿಮೆಣಸು ಒಂದು ತುಂಡು ಸಿಕ್ಕಿದರೆ ಮತ್ತು ಅವಳು ತಿನ್ನಲಿಕ್ಕೆ ರೆಡಿನೇ ಇಲ್ಲ, ಮುಟ್ಟೋದೇ ಇಲ್ಲ. ಅದಕ್ಕೋಸ್ಕರ ನಾನು ಹಸಿಮೆಣಸನ್ನು ಹಾಕಲೇ ಇಲ್ಲ. ಈಗ ಇದನ್ನು ಪಕ್ಕದಲ್ಲಿಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಈಗ ಕುಕ್ಕರ್ನ ಇದು ಕೂಡ ಕೂಲಾಗಿದೆ. ನಿಮಗೆ ಅನ್ನ ನಾನು ತೋರಿಸ್ತೇನೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ತುಂಬ ಬೇಗ ಆಗಿದೆ ನನಗೆ ಈ ಅನ್ನ. ಅಂದರೆ ನಾನು ಸ್ವಲ್ಪ ಕೂಡ ಮಾಡಿದಲ್ಲ. ನೀವು ಜಾಸ್ತಿ ಅಕ್ಕಿ ಹಾಕಿದಾಗ ಮಾತ್ರ ಇಷ್ಟೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಒಂದು ನಾಲ್ಕೈದು ವಿಶಿಲ್ ಆದ ನಂತರ ಒಂದು ಐದು ನಿಮಿಷ ಬಿಟ್ಟು ಒಂದೆರಡು ಒಂದು ಅಥವಾ ಎರಡು ವಿಶಿಲ್ ಮಾಡಿದರೆ ಸಾಕು. ಅಷ್ಟರಲ್ಲಿ ಅವಳು ಊಟ ಕೊಡು ಊಟ ಕೊಡು ಅಂತ ಕೇಳ್ತಾನೇ ಇದ್ಲು. ಹಾಗೆ ಅವಳಿಗೆ ನಾನು ಬಿಸಿ ಬಿಸಿ ಗಂಜಿಯನ್ನು ಹಾಕಿ ಈ ಕಚಂಬರನ್ನು ಕೂಡ ಕೊಟ್ಟೆ, ಎಲ್ಲ ಇರಲಿ ಅಂತ ಹೇಳಿದ್ಲು. ಮತ್ತು ಇಲ್ಲದಿದ್ದರೆ ಅವಳು ಬರೇ ಮೊಸರಲ್ಲಿ ಊಟ ಮಾಡೋದು. ಇವತ್ತೇನೋ ಕಚಂಬರ್ ಬೇಕು ಪಲ್ಯ ಬೇಕು ಅಂತೆಲ್ಲ ಹೇಳಿದ್ಲು. ಹಾಗೆ ಎಲ್ಲ ಹಾಕಿ ನಾನು ಅವಳಿಗೆ ಕೊಡ್ತಾ ಇದ್ದೇನೆ. ಹಾಗೆ ಇವತ್ತು ನನ್ನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿ. ಇದರೊಟ್ಟಿಗೆ ನೋಡಿ, ಈಗ ಅವಳು ಮೊಸರು ಹಾಕದಿದ್ದರೆ ಅವಳು ಊಟನೇ ಮಾಡೋದಿಲ್ಲ. ಒಂದು ಸ್ವಲ್ಪ ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಅವಳು ಅದನ್ನು ತಕ್ಕೊಂಡು ಅದರ ಮೊದಲೇ ತಟ್ಟೆಗೆ ಹಾಕಿದ್ದ ಕಚಂಬರನ್ನು ತಿಂತೇನೆ ಅಂತ ಹೇಳ್ತಾ ಇದ್ಲು. ಆಯಿತು ತಕ್ಕೋ ಅಂತ ಹೇಳಿದೆ. ಆನಂತರ ಅವಳೇ ಹೋಗಿ ಟೇಬಲಲ್ಲಿ ಇವತ್ತೇನೋ ಊಟ ಮಾಡಿದ್ಲು, ಇಲ್ಲಾಂದರೆ ಯಾವಾಗಲೂ ಬಾಯಿಗೆ ಕೊಡು ಅಂತ ಹೇಳ್ತಾಳೆ. ಊಟ ಮಾಡ್ತಾ ಇದ್ದಾಳೆ, ಮೊಸರೆಲ್ಲ ಮಿಕ್ಸ್ ಮಾಡಿಕೊಂಡು ಪಲ್ಯ ಹಾಕ್ಕೊಂಡು. ಇವತ್ತು ಫಸ್ಟ್ ಟೈಮ್ ಅವಳು ಅವಳಾಗಿ ಆ ಥರ ತಿಂತಾ ಇರೋದು. ಕೇಳಿದೆ ಹೇಗುಂಟು ಅಂತ, ಚೆನ್ನಾಗಿದೆ ಅಂತ ಹೇಳಿದ್ಲು. ನಾನಿಲ್ಲಿ ಖಾರಕ್ಕೆ ಅವರಿಗೆಲ್ಲ ಚಪ್ಪೆ ಆಗಬೇಕು ಅಂತ ಚಪ್ಪೆ ಮಾಡಿದ್ದೆಲ್ಲ, ಅದಕ್ಕೆ ನನಗೆ ಸ್ವಲ್ಪ ಖಾರ ಬೇಕು ಅಂತಂದರೆ ತುಂಬ ಖಾರ ತಿನ್ನೋದಿಲ್ಲ, ಒಂದು ಸ್ವಲ್ಪ ಇರಲಿ ಅಂತ ಹೇಳಿ ಎಣ್ಣೆನ ಸ್ವಲ್ಪ ಕಾಯಿಸ್ಕೊಂಡು ಈ ಹಸಿಮೆಣಸನ್ನು ಹಾಕ್ಕೊಂಡೆ. ತುಂಬ ಏನಿದನ್ನು ಫ್ರೈ ಮಾಡಬಾರ್ದು, ಜಸ್ಟ್ ಅದರ ಸ್ಕಿನ್ ಏನಿತ್ತು ಅದು ಸ್ವಲ್ಪ ವೈಟ್ ಆದ ತಕ್ಷಣ ನಾವು ಇದನ್ನು ತೆಗಿಬೇಕು. ತುಂಬ ಪರಿಮಳ ಚೆನ್ನಾಗಿರ್ತದೆ, ನಿಮಗೆ ಗೊತ್ತಿರ್ತದೆ ವಡಪಾವಲ್ಲೆಲ್ಲ ಇದೇ ರೀತಿ ಮಾ ಇಟ್ಟು ಕೊಡ್ತಾರೆ ನೋಡಿ. ಈ ರೀತಿ ಆದರೆ ಸಾಕು ಹಸಿಮೆಣಸು. ಇದನ್ನು ಈಗ ನಾನೇನು ಮಾಡ್ತೇನೆ, ಸೈಡಿಗೆ ಇಟ್ಕೊಂಡು ಇಲ್ಲಿ ಕುಕ್ಕರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ಅನ್ನವನ್ನು ಇಲ್ಲಿ ಸ್ವಲ್ಪ ತೋಡ್ತಾ ಇದ್ದೇನೆ. ಅಂದರೆ ಅನ್ನ ಬಸಿಯೋದಿಲ್ಲ ಎಲ್ಲ, ನನ್ನ ಅತ್ತೆಗೆ ಗಂಜಿ ಬೇಕು ಅಂತ ಈ ರೀತಿ ನಾನು ಮಾಡ್ತಾ ಇದ್ದೇನೆ. ನನಗೆ ಪಲ್ಯಕ್ಕೆಲ್ಲ ಅನ್ನನೇ ಆಗಬೇಕು. ಅನ್ನದ ಜೊತೆ ಆ ಪಲ್ಯವನ್ನು ಮಿಕ್ಸ್ ಮಾಡಿ ತಿಂತಾ ಇದ್ದರೆ ಎಂಥ ಟೇಸ್ಟ್ ಇರ್ತದೆ ಗೊತ್ತುಂಟಾ. ಹಾಗೆ ನಾನು ಈ ರೀತಿ ಮಾಡ್ತಾ ಇರೋದು.
ಈ ಗಂಜಿಯನ್ನು ಇನ್ನು ಅತ್ತೆಗೇ ಹಾಗೆ ಇಟ್ಟೆ. ಹಾಗೆ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ.
ಎಲ್ಲ ಕೆಲಸ ಆಯ್ತು ನಂದು. ಅನ್ನ, ಪಲ್ಯ, ಹಾಗೆ ಅನ್ ಇಲ್ಲಿ ತೆಗೆದಿಟ್ಟ ಅನ್ನ, ಆಗಿದೆ.
ಕೋಸಂಬರಿ
ಇನ್ನು ಊಟ ಮಾಡೋದೊಂದೇ ಬಾಕಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.
ಹ್ಞೂ, ಹೌದಾ? ಹ್ಞೂ.
ಅದಾದ ನಂತರ ನಾನು ಊಟಕ್ಕೆ ಕೂತೆ. ನೋಡಿ, ನಾನು ಮೆಣಸನ್ನೇನು ತಕ್ಕೊಂಡಿದ್ದೆ, ಅದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ನಾನೇನು ಸ್ವೀಟ್ ತೋರಿಸ್ತಾ ಇದ್ದೇನೆ ಅಂದರೆ ಇದು ರಾಗಿ ಹಾಲುಬಾಯಿ. ತುಂಬ ಸಿಂಪಲ್ಲಾಗಿ ಮಾಡಿದ್ದು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ರುಬ್ಬಿ ಎಲ್ಲ ಮಾಡುವ ಅವಶ್ಯಕತೆಯೇ ಇಲ್ಲ, ರಾಗಿ ಪುಡಿಯಲ್ಲಿ ಮಾಡಿರೋದು. ಅದನ್ನು ಕೂಡ ನಾನು ಇನ್ನೊಂದು ಸತಿ ಮಾಡಿ ತೋರಿಸ್ತೇನೆ ಹೇಗೆ ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಈ ಮೆಣಸಿಗೆ ನಾನು ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ತಿಂತಾ ಇರೋದು. ಖಾರ ಬೇಕಂದರೆ ನಾವು ಈ ರೀತಿ ಟ್ರೈ ಮಾಡ್ಬೋದು. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಹಾಗೆ ನಾನು ಊಟ ಕೂಡ ಮಾಡ್ತಾ ಇದ್ದೇನೆ. ಇಷ್ಟೊತ್ತು ನೀವು ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. Thank you for watching.